Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, first summative assessment SA 1 exam September 2025 fifth ಸ್ಟ್ಯಾಂಡರ್ಡ್ಗೆ second language ಇಂಗ್ಲೀಷ್ನಲ್ಲಿ ಒಂದು ಕ್ವಶನ್ ಪೇಪರನ್ನು ಡಿಸೈನ್, ಕ್ವಶನ್ ಪೇಪರ್, ಕೀ ಆನ್ಸರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಬ್ಲೂ ಪ್ರಿಂಟ್ ಕೂಡ ನಮ್ಮಲ್ಲಿ ಸಿಗ್ತದೆ. ಸೊ ಆಲ್ರೆಡಿ 4ರಿಂದ 8ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ಕನ್ನಡ ಮೀಡಿಯಮ್ದವ್ರಿಗೆ ನಮ್ಮಲ್ಲಿ SA 1 question ಪೇಪರ್ಗಳು ಸಿಗ್ತವೆ. ಸೊ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ತಾವುಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಜಸ್ಟ್ ನಂಬರ್ಗೆ ಮೆಸೇಜ್ ಮಾಡಿ ಸಾಕು. ಸೊ ಫಿಫ್ತ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಹೇಗೆ ರೆಡಿ ಮಾಡಿದ್ದಾರೆ ಅನ್ನೋದನ್ನು ಸೊ ನಾನು ನಿಮಗೆ ಶಾರ್ಟಾಗಿ ಅದನ್ನು ತೋರಿಸ್ತಾ ಹೋಗ್ತೀನಿ. ಎಸ್, ಇದು ಪ್ರಶ್ನೆ ಪತ್ರಿಕೆ ಹಾಳೆ ಇತ್ತು. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು ಇದು ಎಸ್ ಕೀ ಆನ್ಸರ್ ಪೇಜ್ ಇತ್ತು. 40% ಸಿಲೆಬಸ್ಸನ್ನು ತೊಗೊಂಡಿದ್ದೀವಿ. ಸೊ ಟೋಟಲಿ 20 ಅಂಕಗಳನ್ನು 1 ಮಾರ್ಕಿಗೆ ಇಟ್ಟಿದ್ದೀವಿ. 40 ಅಂಕಗಳ ಲಿಖಿತ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯೇ ಇದೆ. First summative assessment SA 1 September 2025 model answer sheet, class 5, marks 40, subject second language English, time 90 minutes. First mains multiple choice question, 4 questions ಇದಾವೆ. ಈಚ್ ಕ್ವಶನ್ನ carry 1 mark. So total 5 question, 5 mark. So first ಒಂದಿತ್ತು, Ramana Maharshi lived in dash ಅಂತ ಕೇಳಿದ್ದಾರೆ. So the right answer is ಏನಪ್ಪ ಅಂದರೆ an ashrama is the right one. Second one, the colour of the elephant is ಅಂತ ಕೇಳಿದರು. So the option is option B grey ಅಂತಕ್ಕಂಥದ್ದು ರೈಟ್ ಇದೆ. ಥರ್ಡಲ್ಲಿ Dionysus was and dash ruler ಅಂತ ಕೇಳಿದರು. ಆಪ್ಷನ್ ಡಿ ಎವಿಲ್ ಮೈಂಡೆಡ್ ಅಂತಕ್ಕಂಥದ್ದನ್ನು ಬರೆದ್ರೆ ಸಾಕು. ಇನ್ನು ಫೋರ್ತಲ್ಲಿ who are the friends mentioned in the poem Friends ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ಅದಲ್ಲ, the sky, the sunshine and the wind ಅಂತಕ್ಕಂಥದ್ದು ರೈಟ್ ಆನ್ಸರ್. ಫಿಫ್ತಲ್ಲಿ where did the tamarind tree stand ಅಂತ ಕೇಳಿದರು. Option C just by a winding lane ಅಂತಕ್ಕಂಥದ್ದು ಬರೆದ್ರೆ ಸಾಕು. ಇನ್ನು ಫೋರ್ ಕ್ವಶನ್ ಏನು ಕೇಳಿದ್ರು ಅಂದರೆ pick the odd one out ಅಂತ ಕೇಳಿದರು. ಸೊ ಲೇಜಿ, ನಿತಿನ್, ರಾಜು, ಲಕ್ಷ್ಮಿ ಅಂತ ಇದ್ದಾರೆ. So right answer is Raju. Peacock, parrot, sparrow, snake ಇದೆ. So the right answer is snake ಅಂತಕ್ಕದ್ದನ್ನು ಬರಿಬೇಕು. ಇನ್ನು ಪ್ರೀಸನ್, ಫ್ರೆಂಡ್ಶಿಪ್, ಪನಿಷ್ಮೆಂಟ್, ಕಿಂಗ್ ಅಂತ ಇತ್ತು. So the right answer is friendship. Truth, loyalty, lie, honesty ಇದೆ. So lie is the right answer. ಇನ್ನು ಥರ್ಡಲ್ಲಿ give a one word of the following ಅಂತ ಎರಡು ಕ್ವಶನ್ಸ್ ಕೇಳಿದರು. I am a big grey animal with a trunk ಅಂತ ಕೇಳಿದರು. Elephant. I hang from the element space and can pick up food ಅಂತ ಕೇಳಿದರು. ಸೊ ಟ್ರಂಕ್ ಅಂತಕ್ಕಂಥದ್ದು ಸೊಂಡಿಲು ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಮ್ಯಾಚ್ the following ಕೇಳಿತ್ತು. ಸೊ ಆಲ್ರೆಡಿ ಆನ್ಸರ್ಸನ್ನು ಕೊಟ್ಟಿದ್ದೀನಿ. ಲಿವಿಂಗ್ ರೂಮ್ಗೆ ಸೋಫಾ ಬರಿಬೇಕಿತ್ತು, ಕಿಚನ್ಗೆ ನೈಫ್ ಬರಿಬೇಕಿತ್ತು, ಹಾರ್ಟ್ಗೆ ಫಿಲ್ಡ್ the memories ಬರಿಬೇಕಿತ್ತು, ಐಸ್ಗೆ full of tears ಅಂತ ಬರೆದ್ರೆ ಸಾಕು. ಇನ್ನು ಫಿಫ್ತ್ ಮೇನಲ್ಲಿ ಏನು ಮಾಡಿದ್ವು ಅಂದರೆ rearrange the given jumbled words into proper sentences ಅಂತ 5 ಕ್ವಶನ್ಸನ್ನು ಕೊಟ್ಟಿತ್ತು. ಫಸ್ಟ್ ಏನಿತ್ತು, are a forest us very too useful ಅಂತ ಇದೆ. So right answer is forest are very useful to us.
ಇನ್ನು also beings animals living are ಅಂತ ಇದೆ. Animals are also living beings. Have a good habits I ಅಂತ ಇದೆ. I have good habits. Trees stop cutting down the trees. You sad are looking why ಅಂತ ಇದೆ. Why are you looking sad ಅಂತಕ್ಕಂಥ ಬರೆದ್ರೆ ಆನ್ಸರ್ ಕರೆಕ್ಟ್ ಆಗ್ತದೆ. ಇನ್ನು 2 ಮಾರ್ಕ್ಸ್ ಕ್ವಶನ್ ನೋಡೋದಾದರೆ, how did Ramana Maharshi speak to the animals ಅಂತ ಕೇಳಿದರು. He spoke to them just as he would speak with people. ಇನ್ನು write the rhyming words of the following ಕೇಳಿದರು. ಬನ್ಗೆ ರನ್ ಬರಿಬೇಕಿತ್ತು. Grey play, big dig, smile file. 23ದಲ್ಲಿ why did king arrest Pythias ಅಂತ ಕೇಳಿದ್ದಾರೆ. So the king arrested Pythias because he had spoken openly against the king's cruel and unjust rule. The king became angry and ordered Pythias to be punished ಅಂತ ಬರೆದ್ರೆ ಸಾಕು. ಇನ್ನು what a kind of friendship is described in the poem between the child and the nature ಅಂತ ಕೇಳಿದ್ದಾರೆ. ಸೊ ಫ್ರೆಂಡ್ಲಿ ಆ್ಯಂಡ್ ಪೀಸ್ಫುಲ್ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು what was Prem's daily habit ಅಂತ ಕ್ವಶನ್ ಇತ್ತು. Prem had the habit of taking an evening walk in the forest. He enjoyed spending time with birds and animals ಅಂತ ಬರೆದ್ರೆ ಸಾಕು. ಇನ್ನು what is the message of the poem Tamarind ಅಂತ ಕೇಳಿದ್ದಾರೆ. The poem conveys a message about the importance of memory, the deep emotional bond people have with nature, and the pain of irreversible loss. It reminds us to value the things that bring us peace and comfort because they may not last forever. The destruction of the tamarind tree symbolizes how things tied to our identity and past can be lost, often without. So 4 ಮಾರ್ಕ್ಸಲ್ಲಿತ್ತು write the short note essay on my pet ಅಂತ ಕೇಳಿದರು. ಸೊ ಅದರಲ್ಲಿ I have a pet dog named Bruno. He is a very playful and loves to run around. Bruno eats biscuits, milk and rice. He guards our house and barks at strangers. I love my pet very much and he is my best friend ಅಂತಕ್ಕಂಥದ್ದು ಇತ್ತು. ಇನ್ನು ಒಂದು ಪ್ಯಾಸೇಜನ್ನು ಕೊಟ್ಟಿದ್ದೀವಿ, ಸ್ಪ್ಯಾರೋ ಮತ್ತು ಎಲಿಫೆಂಟ್, ಇದು ಕೂಡ ಗದ್ಯಪಾಠದಲ್ಲಿ ಇರ್ತಕ್ಕಂಥದ್ದು. ಸೊ ಅದನ್ನು ಓದಿ ಕೆಳಗಡೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕಿತ್ತು. Who were the two friends in the story ಕೇಳಿದರು. The sparrow and the elephant. How was the sparrow different from the elephant ಅಂತ ಕೇಳಿದರು. The sparrow was small and clever, while the elephant was huge and strong. ಇನ್ನು what a problem came during summer ಕೇಳಿದರು. The forest dried up and food became scarce. How did the elephant help the sparrow ಅಂತ ಕೇಳಿದ್ದಾರೆ. The elephant pulled down tall branches with the fruits ಅಂತ ಬರೆದ್ರೆ ಸಾಕು. ಇಷ್ಟು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ನಾನು ಮಾಡೆಲ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದೀನಿ, ಓಕೆನಾ? ಸೊ ಬ್ಲೂ ಪ್ರಿಂಟ್ಗಳನ್ನ ಶೇರ್ ಮಾಡಬೇಕಾಗಿತ್ತು. ಸೊ ಅದನ್ನು ಜಸ್ಟ್ ನಾನು ನಿಮಗೆ ಡಿಸೈನನ್ನು ಹೇಳ್ತಾ ಹೋಗ್ತೀನಿ. ಸೊ ನಾನು ಯಾವ ಥರನಾಗಿ ಕ್ವಶನ್ ಪೇಪರನ್ನು ಅರೈಸ್ ಮಾಡಿದ್ದೀನಿ ಅಂತ. ಎಸ್, ಸೊ ಫಸ್ಟ್ ಇದೆ ಆಬ್ಜೆಕ್ಟಿವ್ಸಲ್ಲಿ ನೋಡೋದಾದರೆ ನಾಲೆಜ್ಗೆ 30%, ಕಾಂಪ್ರಿಹೆನ್ಷನ್ಗೆ 35, ಅಪ್ಲಿಕೇಶನ್ಗೆ 20, ಎಕ್ಸ್ಪ್ರೆಷನ್ ಆರ್ ಕ್ರಿಯೇಟಿವಿಟಿಗೆ 15, total 100%. Blue print based on difficulty ಲೆವೆಲಲ್ಲಿ ನೋಡೋದಾದರೆ easy 30, average 50, difficult 20, total 100 marks. Types of ಕ್ವಶನಲ್ಲಿ ನೋಡೋದಾದರೆ ಆಬ್ಜೆಕ್ಟಿವ್ಸನ್ನು 50% ತೊಗೊಂಡಿದ್ದೀನಿ, ಶಾರ್ಟ್ ಆನ್ಸರ್ 30% ತೊಗೊಂಡಿದ್ದೀನಿ, ಲಾಂಗ್ ಆನ್ಸರ್ 20% ತೊಗೊಂಡಿದ್ದೀನಿ, ಓವರ್ ಆಲ್ 100%. ಇನ್ನು ಯೂನಿಟ್ ವೈಸ್ ಮಾರ್ಕ್ ಡಿಸ್ಟ್ರಿಬ್ಯೂಷನಲ್ಲಿ 40% ಸಿಲೆಬಸನ್ನು ಕವರ್ ಮಾಡಿದ್ದೀನಿ. It means 3 unit, ಅಂದರೆ 3 ಪ್ರೋಸು ಮತ್ತು 3 ಪೊಯೆಟ್ರಿ ಮೇಲೆ ಪ್ರಶ್ನೆ ಪತ್ರಿಕೆ ಇದೆ. ಲವ್ ಫಾರ್ ಎನಿಮಲ್ಸಲ್ಲಿ 3 ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇದ್ದಾವೆ, ಒಂದು ಶಾರ್ಟ್ ಆನ್ಸರ್ ಅದ, ಒಂದು ಲಾಂಗ್ ಆನ್ಸರ್ ಅದ, 5 ಕ್ವಶನ್ 9 ಮಾರ್ಕ್ ಅದ. ದ ಎಲಿಫೆಂಟಲ್ಲಿ ನೋಡೋದಾದರೆ ಆಬ್ಜೆಕ್ಟಿವ್ ಟೈಪ್ 3 ಅದಾವ, ಶಾರ್ಟ್ ಆನ್ಸರ್ 1 ಇದಾವೆ, total questions 4, total marks 5. True ಫ್ರೆಂಡ್ಸಲ್ಲಿ 5 objective types question, 1 2 mark question, total 6 question, 7 mark. ಫ್ರೆಂಡ್ಸಲ್ಲಿ 1 objective type question, 1 short answer, 1 4 mark question, 3 question, 7 mark. The Child Who Saved the ಫಾರೆಸ್ಟಲ್ಲಿ 5 objective type question, 1 2 mark question, total 6 question, 7 mark. Tamarind ಪೋಯಮಲ್ಲಿ 3 objective type question, 1 short answer question, 4 total questions, 5 total marks. Totally 20 objective type question, short answer 6 ಇದ್ದಾವೆ, ಲಾಂಗ್ ಆನ್ಸರ್ 2 ಇದ್ದಾವೆ, 28 ಕ್ವಶನ್, 40 ಮಾರ್ಕ್ಸ್ ಇದ್ದಾವೆ. ಸೊ ಇಷ್ಟು ಕ್ವಶನ್ ಪೇಪರನ್ನು ನಾನು ನಿಮಗೆ ಶೇರ್ ಮಾಡಿದ್ದೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಯಾರಿಗೆಲ್ಲ PDFಗಳು ಬೇಕನ್ನೋರು 9964050759 ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪಡ್ಕೊಳ್ಬೋದು. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye. Working PDFಗಳನ್ನು ಮಾತ್ರ ನಿಮಗೆ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಕೊಡ್ತಾರೆ. ಇಲ್ಲೇ ನಾವು PDFನ್ನು ನಿಮಗೆ ತೋರಿಸಿದ್ದೀವಲ್ಲ, ಅದ್ರದ್ದು ಖಂಡಿತವಾಗಿ ನಿಮಗೆ ಬೆನಿಫಿಟನ್ನು ತಾವುಗಳು ಪಡ್ಕೊಳ್ಬೋದು. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ಲಿಂಕ್ಗಳು ಮಾತ್ರ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀವಿ, ಚಾನಲ್ದು ಮತ್ತು ಟೆಲಿಗ್ರಾಮ್ ಗ್ರೂಪ್ದು. ಅಲ್ಲಿ ಅವುಗಳ ವರ್ಕಿಂಗ್ PDFಗಳನ್ನ ತಾವುಗಳು ಬರ್ಕೊಳ್ಬೋದು ಅಥವಾ ರೆಫರ್ಗಳನ್ನು ಸಹಿತನೂ ಮಾಡ್ಬೋದು. ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.